ಶಾಸಕರಿಗೆ ಮಾಜಿ ದೇವದಾಸಿಯರ ಸರ್ಕಾರದ ಸರ್ವೆ ಪಟ್ಟಿಯಲ್ಲಿ ಸೇರಿಸುವಂತೆ ಹಾಗೂ ವಿವಿಧ ಮೂಲಭೂತ ಸೌಕರ್ಯಗಳು ಕಲ್ಪಿಸುವಂತೆ ಮನವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ 14ನೇ ವಾರ್ಡ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಜನವರಿ 1 ಮಂಗಳವಾರದಂದು ಮಾನ್ಯ ಜನಪ್ರಿಯ ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ರವರು ಹೊಸ ವರ್ಷದ ಸಂಭ್ರಮಾಚರಣೆಯನ್ನ ಜಗತ್ತಿನೆಲ್ಲೆಡೆ ಹೊಸ ವರ್ಷದ ಆಚರಣೆಯನ್ನು ಉನ್ನತ ಸ್ಥಿತಿವಂತವರು ಎಲ್ಲರೂ ತಮಗಿಷ್ಟ ಬಂದಂತೆ ವಿಧ ವಿಧವಾದ ರೀತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಸಂತೋಷವಾಗಿ ಮೋಜು ಮಸ್ತಿಯೊಂದಿಗೆ ಹೊಸ ವರ್ಷದ ಸಂಭ್ರಮಾಚರಣೆಯನ್ನ ಈ ದಿನಗಳಲ್ಲಿ ಮಾಡುತ್ತಾರೆ. ಆದರೆ 2024ರ ಸಾಲಿನಲ್ಲಿ ಕೂಡ್ಲಿಗಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಅವರು ದಲಿತರ ಕೇರಿಯಲ್ಲಿ ವಿಮುಕ್ತ ದೇವದಾಸಿ ಮಹಿಳೆಯರೊಂದಿಗೆ ಹೊಸ ವರ್ಷದ ಸಂಭ್ರಮಾಚರಣೆಯನ್ನ ಮಹಿಳೆಯರಿಗೆ ಸಿಹಿ ತಿನ್ನಿಸುವುದರ ಮೂಲಕ ಆಚರಣೆ ಮಾಡಿದರು. ಯಾವ ಕಾಲಕ್ಕೂ ಹೊಸ ವರ್ಷ ಯಾವ ಶಾಸಕರು ನಮ್ಮ ಜೊತೆಗೆ ಹೊಸ ವರ್ಷದ ಸಂಭ್ರಮವನ್ನ ನಾವು ಆಚರಣೆ ಮಾಡಿರಲಿಲ್ಲ ಎಂದು ದೇವದಾಸಿ ಮಹಿಳೆಯರು ಹಾಗೂ ಕಾಲೋನಿಯ ಎಲ್ಲ ಯುವಕರು ಮುಖಂಡರುಗಳು ಸಂತೋಷ ವ್ಯಕ್ತಪಡಿಸಿದರು. ಹಾಗೆ ಶಾಸಕರು ಮಾತನಾಡ್ತಾ ಸರ್ಕಾರದ ಕೆಲವು ಬೇಡಿಕೆಗಳನ್ನ ಪ್ರಾಮಾಣಿಕವಾಗಿ ಮಾಡುವುದಾಗಿ ಭರವಸೆ ನೀಡಿದರು. ಈ ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಅಂಬೇಡ್ಕರ್ ನಗರದಲ್ಲಿ ನಿಜವಾದ ಕುಟುಂಬಗಳಿಗೆ ಮನೆ ಯಾರಿಗಿಲ್ಲವೋ ಅಂತವರನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ಮನೆಗಳನ್ನ ಕೊಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಮಾಜಿ ಸೈನಿಕರಾದ ರಮೇಶ್, ಪೌರ ಕಾರ್ಮಿಕ ರಾಜ್ಯಾಧ್ಯಕ್ಷರಾದ K Prabhakar, K Mahesh Hegdal, DH Durgesh, ವಕೀಲರು ಸಂತೋಷ್, ಡಿಎಚ್ ಮರಿಸ್ವಾಮಿ, ಜೆ ರವಿಕುಮಾರ್, ದೇವದಾಸಿ ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲ್ಮನೆ, KishkindhaTv, ಕೂಡ್ಲಿಗಿ.
ಏನು ಅಂಬೇಡ್ಕರ್ ನಗರದಲ್ಲಿ ಎಲೆಕ್ಷನ್ ಟೈಮಲ್ಲೂ ಬಂದಿದ್ವಿ, 7ನೇ ವಾರ್ಡ್ಗೂ ಮತ್ತು ಇಲ್ಲಿಗೆ ಬಂದು ಒಂದು ಹೇಳಿದ್ವಿ, ನಿಮ್ಮ ಪರವಾಗಿರ್ತೀವಿ ಇದಂತೇಳಿ. ನಾನು ಅಂದರೆ ನನಗೆ ಹಂಗೆ ದಾರಿಲಿ ಅನ್ನಿಸ್ತು, ಇದೊಂದು ಸುಸಂದರ್ಭ ಇವತ್ತು. ಎಲ್ಲರೂ ನಾವೇನು ಒಂದು ಹೊಸ ವಾತಾವರಣೆ, ಒಂದು ಹೊಸ ಯೋಚನೆಗಳಿರಬೇಕು, ಹೊಸ ನಮ್ಮ ಹತ್ರ ಹೊಸ ಕಾರ್ಯಗಳು ಕಾರ್ಯಾರಂಭ ಮಾಡಲಿ ಅಂತೇಳಿ ನಾವೆಲ್ಲ ದೇವಸ್ಥಾನಗಳಿಗೆ ಹೋಗಿ ಬೇಡ್ಕೊಂಡು ಪೂಜೆ ಹರಕೆ ಎಲ್ಲ ಮಾಡಿ ಬರ್ತೀವಿ. ಇಂಥ ಒಂದು ಶುಭ ದಿನನ ಯಾಕೆ ಈ ದಮನಿತರನ್ನ, ದೀನ ದಲಿತರನ್ನ ಮತ್ತು ಸಮಾಜಕ್ಕೆ ತುಳಿತಕ್ಕೊಳಗಾಗಿಂತರ ಜೊತೆ ನಾವು ಯಾಕೆ ಮಾಡಬಾರ್ದು? ಇಂಥ ಒಳ್ಳೇದು ಇದೇ. ನಾವೇನಾದರೂ ಕೆಲಸಗಳು ಮಾಡಿದ್ರೆ ಆ ಕೆಲಸನೇ ನಮ್ಮ ಮಾತಾಡಬೇಕು, ನಾವು ಮಾತಾಡೋದಕ್ಕಿಂತ ಅಂತ ನಂಬ್ಕೊಂಡಿರೋ ನಾನು, ಕಾಯಕವೇ ಕೈಲಾಸ ಅಂತ ನಂಬಿರೋ ನಾನು ಇದು ಒಂದು ಒಳ್ಳೆ ಸಂದರ್ಭ ಇವತ್ತು ಈ ದಿವಸ ಇಂಥ ಒಂದು ದೀನದಲಿತರ ಮತ್ತು ಈ ದಮನಿತರ ತಾಯಂದ್ರ ಜೊತೆ ಇವತ್ತು ಒಂದು ಹೊಸ ವರ್ಷಾಚರಣೆ ಮಾಡಿ ಒಂದು ಒಳ್ಳೆ ನಾಂದಿ ಆಡೋಣ ಅಂತ, ತಾಲೂಕಿಂದ ರಾಜ್ಯಕ್ಕೂ ಒಂದು ಒಳ್ಳೆ ಸಂದೇಶ ಕೊಡೋಣ, ಇಂಥವ್ರಿಗೆ ಒಂದು ದನಿಯಾಗೋಣ ಅಂತೇಳಿ ನನಗೆ ಮುಂಚೆಯಿಂದ ತುಡಿತಾ ಇತ್ತು. ಅದನ್ನು ಇವತ್ತಿಂದ ಶುರು ಮಾಡೋಣ ಅಂತೇಳ್ಬಿಟ್ಟು ಖಂಡಿತ ಇವತ್ತು ನನಗೆ ನಿಜವಾಗ್ಲೂ ಭಾಳ ಖುಷಿ ಆಯಿತು. ಆ ಖುಷಿಲಿ ಕೆಲವರಿಗೆ ಮುಖಂಡಗಳಿಗೆ ಫೋನ್ಗಳು ಮಾಡೋದು, ಸ್ವಲ್ಪ ಕರೆಯೋದು, ಸ್ವಲ್ಪ ಸಡನ್ನಾಗಿ ನನ್ನ ಡಿಸಿಷನ್ಗಳು ಕೆಲವು ಸರಿ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿದೆ, ಸಡನ್ನಾಗಿ ಡಿಸಿಷನ್ ಚೇಂಜಸ್ ಆಗ್ತಿರ್ತದೆ. ಅದರಿಂದ ನೀವು ಸ್ವಲ್ಪ ಕನ್ಫ್ಯೂಷನಲ್ಲಿರ್ತೀರಿ. ಇದಕ್ಕೆಲ್ಲ ತಾವೆಲ್ಲ ಸ್ವಲ್ಪ ನನಗೆ ಸಹಕಾರ ಕೊಡ್ಬೇಕಂತೇಳಿ ನಾನು ಕೇಳ್ಕೊತೀನಿ. ಯಾಕೆಂದರೆ ನನ್ನ ಉದ್ದೇಶ ಇಷ್ಟೇ ಇರುತ್ತೆ ಯಾವತ್ತೂ, ಯಾವುದೇ ನನ್ನ ಏನಾದರೂ TP ಬದಲಾದ್ರೂ ನನ್ನ ಯೋಚನೆ ಬದಲಾವಣೆ ಅಂದರೆ, ಆದರೆ ಅದರಿಂದ ನಮ್ಮ ಕೂಡ್ಲಿಗಿ ತಾಲೂಕಿನ ಹಿತದೃಷ್ಟಿಯಿಂದ ಮಾತ್ರ ಬದಲಾಗುತ್ತೆ, ನನ್ನ ವೈಯಕ್ತಿಕ ಯಾವತ್ತೂ ಬದಲಾಗಿರೋದು. ಅದಕ್ಕೋಸ್ಕರ ನಂದೇನಂತಂದರೆ ಮುಂಚೆ ಹೇಳ್ಕೊಂಡು ಅಭ್ಯಾಸ ಇಲ್ಲ, ಕೆಲಸ ಮಾಡಿ ತೋರಿಸ್ಬೇಕಾಗಿದೆ. ಅದಕ್ಕೋಸ್ಕರ ಸೊ ಎಲ್ಲ ಯಾರ್ಯಾರು ತೊಂದರೆಗೊಳಪಟ್ಟಿದ್ದಾರೋ, ಯಾರ್ಯಾರು ನಿಜವಾಗ್ಲೂ ಅವಕಾಶ ವಂಚಿತರಿದ್ದಾರೆ, ನಿಜವಾಗ್ಲೂ ಈಗ ನಮಗೂ ಭಾಳ ಅಂದರೆ ಭಾಳ ನೋವಾಗ್ತದೆ. ಯಾಕೆಂದರೆ ನಾವು ಇದೇ ಊರಲ್ಲಿ ಹುಟ್ಟು ಬೆಳೆದು ನಾವು ಮುಂದಕ್ಕೆ ಹೋಗಿದ್ದೀವಿ, ನೀವು ಯಾಕೆ ಹಿಂಗಿದ್ದೀರಿ ಅಂತೇಳಿ ನಿಮಗೂ ಒಂದು, ಯಾಕೆಂದರೆ ಎಲ್ಲರಿಗೂ ನಾನು ಎಲ್ಲ ಕಡೆ ಹೇಳಿದ್ದೀನಿ, ಮನೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ನೀವು ಒಂದು ಚಿಕ್ಕ ಬೇಡಿಕೆಯನ್ನು ಇಟ್ಟಿದ್ದೀರಿ, ಅದನ್ನು ಈಡೇರಿಸೋಂಥ ಕೆಲಸ ನಾವು ಖಂಡಿತ ಪ್ರಾಮಾಣಿಕವಾಗಿ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಮತ್ತು ಈಗಾಗಲೇ ಈ ಮೂಲಭೂತ ಸೌಕರ್ಯಗಳು ಕೂಡ ನಾವೆಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡ್ತಾ ಇದ್ವಿ, ಆಯಿತಾ. ಹಂತ ಹಂತವಾಗಿ ಈಗೆಲ್ಲ ಸ್ವಲ್ಪ ಆಡಳಿತಾತ್ಮಕ ದೃಷ್ಟಿಯಿಂದ ಸ್ವಲ್ಪ ಸರ್ಕಾರ ಚೇಂಜ್ ಆದಾಗ ಸ್ವಲ್ಪ ಈ ಪೇಪರ್ ವರ್ಕ್ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಸ್ವಲ್ಪ ಗ್ರಾಂಟ್ಗಳೆಲ್ಲ ಬಂದಿದೆ, ಅನುಮೋದನೆಯೂ ಸಿಕ್ಕಿದೆ. ಈಗ ಟೆಂಡರ್ ಕರೆದು ಸ್ಟಾರ್ಟ್ ಮಾಡಬೇಕು. 90% ಈ ಜನವರಿ ತಿಂಗಳಲ್ಲಿ ನಾವು ಎಲ್ಲ ಕೆಲಸ ಕಾರ್ಯಗಳ ಶುರು ಮಾಡೋದಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ನಾನು ಅದೇ ವಿಷಯವಾಗಿ ಈಗೆಲ್ಲ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ತಮ್ಮೆಲ್ಲ ಸಹಕಾರ ಖಂಡಿತ ನಮ್ಮೆಲ್ಲ ಮುಖಂಡರದ್ದು ಎಲ್ಲರದ್ದು ಮುಂದಿನ ದಿನಗಳಲ್ಲಿ ನಮಗೆ ಸಹಕಾರ ಬೇಕು. ಒಂದು ಉದ್ದೇಶ ಇಷ್ಟೇ, ನಮ್ಮ ಕ್ಷೇತ್ರಕ್ಕೆ ನೀವೆಲ್ಲ ಏನು ನಮ್ಮ ನಂಬಿದಿರಿ, ಅದಕ್ಕೆ ಒಂದು ಚೂರು ಧಕ್ಕೆ ತರದಂಗೆ ಒಂದು ಸಮಗ್ರ ಅಭಿವೃದ್ಧಿ ಮಾಡೋದಕ್ಕೆ ಒಂದು ಮುಂಚೂಣಿಯಲ್ಲಿ ಮಾದರಿಯಾಗಿ ಒಂದು ಮಾದರಿ ತಾಲೂಕು ಅಂತೇಳಿ ನಾವೇನು ಅಂದ್ಕೊಂಡಿದ್ದೀವಿ, ಅದಕ್ಕೆಲ್ಲ ರೀತಿ ನಾವು ಸಿದ್ಧತೆಗಳಾಗಿ ಬಂದಿದ್ದೀವಿ. ಅದಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ಇರಲಿ ಅಂತೇಳಿ ಒಂದು ಆತ್ಮವಿಶ್ವಾಸ ತುಂಬಂತ ಕೆಲಸ ಮಾಡಬೇಕಾಗಿದೆ. ಈಗ ನಾವು ಅವತ್ತಿಗಾಗಲೇ ಸುಮಾರು ತಿಂಗಳಿಂದ ನೀವು ಕೊಟ್ರಿ, ಈಗ ನಾನು ವ್ಯವಸ್ಥೆ ಅರ್ಥ ಮಾಡ್ಕೊಳ್ತಾ ಇದ್ದೆ. ಇವತ್ತು ನಾನು ನಿಜವಾಗ್ಲೂ ಗೊತ್ತಾಗ್ತಾ ಇದೆ ಈಗ ಎಲ್ಲಿ ಇದು ಮಾಡಬೇಕು, ಯಾರಿಗೆ ಮಾಡ್ಬೇಕಂತೇಳಿ. ಈಗ 14,000 ಅಂದರೆ ಒಂಥರ ಆಗುತ್ತೆ, 42,000 ಅಂದರೆ ಅದು ಬೇರೆ ಆಗುತ್ತೆ ಸರ್ಕಾರ ಮಟ್ಟದಲ್ಲಿ. ಈಗ ನಾವು ವ್ಯವಸ್ಥಿತವಾಗಿ ಸೂಕ್ಷ್ಮವಾಗಿ ಎಲ್ಲಿ ನಮ್ಮ ತಾಲೂಕಿನ ಎಲ್ಲಿ ತೊಂದರೆ ಆಗಿದೆ ಅದನ್ನ ಸರಿ ಮಾಡೋಂಥ ಕೆಲಸ ಮಾಡಬೇಕು. ಅದು ಖಂಡಿತ ನಾನು ಗಮನ ಹರಿಸಿ ಇದನ್ನು ನಾನು ತುಂಬ ಸೀರಿಯಸ್ ಆಗಿ ತಗೊಂಡು ನಿಮ್ಮ ಸಲಹೆ ಪಡೆದು ಅವ್ರಿಗೆ ಯಾವುದೇ ರೀತಿ ಇದಾಗ್ದಂಗೆ. ಮತ್ತು ಕೆಲವು ಅಭಿವೃದ್ಧಿ ದೃಷ್ಟಿಗಳು ಈಗ ನೀವೆಲ್ಲ ಬೇಡಿಕೆ ಇಟ್ರಿ, ಮೂಲಭೂತ ಸೌಕರ್ಯಗಳು, ಮನೆಗಳು. ಮತ್ತು ಈಗ ನಾನು ಏನಂತಂದರೆ, ಈಗ ಯಾರಾದರೂ ಇರಲಿ ಮೂಲಭೂತ ಸೌಕರ್ಯಗಳು ಹಂತ ಹಂತವಾಗಿ ಗ್ರ್ಯಾಂಟ್ಸ್ ಬರ್ತಾ ಇರ್ತವೆ, ಇವತ್ತೆಲ್ಲ ನಾಳೆ ಮನೆಯೂ ಬರ್ತವೆ. ಆದರೆ ಈ ಸಾಮಾಜಿಕ ಪಿಡುಗು ಇದೆಲ್ಲ, ಇದನ್ನು ಸರಿ ಮಾಡೋಂಥವ್ರು ಯಾರಾದರೂ ಅದನ್ನು ಗಟ್ಟಿಯಾಗಿ ಅದನ್ನು ದನಿಯಾಗಂಥವ್ರು ಮಾತ್ರ ಆಗಬೇಕಾಗುತ್ತೆ, ಸಾಮಾಜಿಕ ಪಿಡುಗನ್ನ ತೊಲಗಿಸ್ಬೇಕು ಅಂತ. ಯಾಕೆಂದರೆ ನಾನು ಈಗೇನು ನಾನು ಹೊಸದಾಗಿ ಎಲೆಕ್ಷನಿಗೆ ಬಂದಾಗ ಇದನ್ನೇನು ತಿಳ್ಕೊಂಡಿಲ್ಲ. ನಾನು ಇಲ್ಲಿ ಸಣ್ಣ ಹುಡುಗದಿಂದ ಕೂಡ್ಲಿಗಿ ಹುಟ್ಟು ಬೆಳೆದ್ರಿಂದ ನಮ್ಮ ತಾಲೂಕಿಗೆ ರಾಜ್ಯದಲ್ಲಿ ಯಾವ ಥರ ಇದಕ್ಕೆ ಒಂದು ಅಭಿಪ್ರಾಯ ಇತ್ತು ಅನ್ನೋದು ನನಗೆ ಗೊತ್ತಿದೆ. ಆ ಅಭಿಪ್ರಾಯನ ಅವ್ರಿಗೆ ಏನು ಈ ತುಳಿತಕ್ಕೊಳಗಾಗಿದ್ದಾರೆ ಅವ್ರಿಗೊಂದು ದನಿ ಆಗ್ಬೇಕಂತೇಳಿ ನನ್ನ ಮನಸ್ಸಿಂದ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಪ್ರಾಮಾಣಿಕ ನಾನು ಪ್ರಯತ್ನ ಮಾಡಿ. ಮತ್ತು ನೀವೇನು ಮನೆಗಳು ಕೇಳಿದ್ರಿ, ನಮ್ಮ ಸುದೈವನೇನೋ ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ವಸತಿ ಸಚಿವರು ಕೂಡ ಜಮೀರಣ್ಣವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ್ದರಿಂದ ಅವ್ರಿಗಾಗಲೇ ಈಗಾಗಲೇ ಹೆಚ್ಚುವರಿ ಮನೆಗಳಿಗೂ ಬೇಡಿಕೆ ಕೊಟ್ಟು ಮತ್ತು ಶೀಘ್ರದಲ್ಲೇ ಸುಮಾರು 700 ಮನೆಗಳು ಆಗಂತ ಒಂದು ಲೇಔಟ್ಗೂ ಈಗಾಗಲೇ ನಮಗೆ ಅನುಮೋದನೆ ಸಿಕ್ಕಿದೆ. ಈಗ ಜಾಗ ಗುರುತಿಸಿ ಕೂಡ್ಲಿಗಿ ಪಟ್ಟಣಕ್ಕೆ ಮಾತ್ರ ಇದು.
ನಮ್ಮ ಕೂಡ್ಲಿಗಿ ಕ್ಷೇತ್ರದ ಜನಪ್ರಿಯ ಶಾಸಕರು, ದೀನದಲಿತರ ಉದ್ಧಾರಕರು ಆದಂಥ ಹೊಸ ವರ್ಷದ ಆಚರಣೆಯನ್ನು ದಲಿತರ ಕಾಲೋನಿಯಲ್ಲಿ ದಲಿತರ ಜೊತೆಗೂಡಿ ಮಾಡಿದ ಶಾಸಕರು ಯಾರಾದರೂ ಇದ್ರೆ ನಮ್ಮ NT Srinivas sir ಅವರು. ಆತ್ಮೀಯ ಬಂಧುಗಳೇ, ಈ ಹಿಂದೆ ಇವರು ಶಾಸಕರಾದಕ್ಕಿಂತ ಮುಂಚಿತವಾಗಿ ಒಂದು ವಾಗ್ದಾನವನ್ನ ಇದೇ ಕಟ್ಟಿ ಮೇಲೆ ಹಿಂಗೆ ಹೂವಿನಾರ ಹಾಕೊಂಡು ಒಂದು ವಾಗ್ದಾನವನ್ನು ಕೊಟ್ಟು ಹೋಗಿದ್ರು. ಅದೇನಪ್ಪ ಅಂದ್ರೆ, ಅಂಬೇಡ್ಕರ್ ನಗರದ ನಿವಾಸಿಗಳು ಸಣ್ಣ ಸಣ್ಣ ಮನೆಯಲ್ಲಿ ಹತ್ತತ್ತು ಜನ ಕುಟುಂಬ ವಾಸ ಮಾಡ್ತಕ್ಕಂಥ, ಇಕ್ಕಟ್ಟಿನಲ್ಲಿ ವಾಸ ಮಾಡ್ತಕ್ಕಂಥ ವಾತಾವರಣ ನಮ್ಮ ಅಂಬೇಡ್ಕರ್ ನಗರದಲ್ಲಿದೆ. ಯಾವ ರೀತಿಯಾಗಿ ಇಂಥ ಸಣ್ಣ ಮನೆಯಲ್ಲಿ ಇಷ್ಟು ಜನಗಳು ವಾಸ ಮಾಡ್ತಾರೆ, ಅವರಿಗೆ ನಾವು ನೂತನವಾಗಿ ಒಂದು ಹೊಸ ಅಂಬೇಡ್ಕರ್ ಕಾಲೋನಿಯನ್ನ ಮಾಡ್ತೀವಿ ಅಂತಂತೇಳಿ ವಾಗ್ದಾನ ಕೊಟ್ಟಿದ್ರು. ಅದೇ ನಿಟ್ಟಿನಲ್ಲಿ ದೇವದಾಸಿ ಮಹಿಳೆಯರು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತರಾಗಿರೋದು ಈಗಾಗಲೇ ಸರ್ ಗಮನಕ್ಕೆ ಹತ್ತಾರು ಬಾರಿ ತಂದಿದ್ದೀವಿ. ಈಗ ಸಹ ನಮ್ಮ ದಲಿತ ಮುಖಂಡರುಗಳು ಮಾನ್ಯ ಶಾಸಕರಿಗೆ ವಿಸ್ತಾರವಾಗಿ ಹೇಳಿದರು. ಈಗಾಗಲೇ ಸಿರಿವಂತರು ಸರ್ಕಾರದ ಸೌಲಭ್ಯಗಳನ್ನು ಪಡಿತಾರೆ, ಕಿರಿವಂತರು ಪಡೆಯುವುದಿಲ್ಲ ಎನ್ನುವುದಕ್ಕೆ ಒಂದು ಉದಾಹರಣೆ ಇದು. ಯಾಕಂದ್ರೆ ಇವತ್ತು ನಾವು ಅಸ್ಪೃಶ್ಯಗೆ ಒಳಗಾಗಿರ್ತಕ್ಕಂಥವ್ರು ನಾವುಗಳು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಪಡೆದ ಮೇಲೆತ್ತುವಂಥ ಕೆಲಸ ಸರ್ಕಾರ ಮಾಡಬೇಕಾಗಿತ್ತು. ಆದರೆ ನಮ್ಮ ದಲಿತರನ್ನೇ ಕೈಬಿಟ್ಟು ಇವತ್ತು ಇಡೀ ಊರಿಗೆ ಮಾತಂಗಿ ಯಾರಂದ್ರೆ ದಲಿತರ ಹೆಣ್ಮಗಳನ್ನ ಕರೀರಿ, ಇವತ್ತು ಪೂಜೆ ಕಾರ್ಯಗಳು ನಡಿಬೇಕು, ಊರಮ್ಮನ ಜಾತ್ರೆ ನಡಿಬೇಕು, ಮತ್ತೊಂದು ಜಾತ್ರೆ ನಡಿಬೇಕು ಅಂದ್ರೆ ಅಲ್ಲಿ ಮಾತಂಗಿ ಬರಲೇಬೇಕು. ಅಂತ ಮಾತಂಗಿಯನ್ನ ಕೈಬಿಟ್ಟು ಇವತ್ತು ಶತಶತಮಾನಗಳಿಂದ ಮಾತಂಗಿ ವಂಶಸ್ಥರಂದ್ರೆ ನಾವು ದಲಿತರುಗಳು ಅಂತರ್ನೇ ಆ ಪಟ್ಟಿಯಿಂದ ಕೈಬಿಟ್ಟರೆ ಅದು ವಿಪರ್ಯಾಸವಾಗ್ತದೆ. ಮಾನ್ಯ ಶಾಸಕರೇ, ಇವತ್ತು ನನ್ನ ಬಂಧುಗಳು ಇದರಿಂದ ಸರ್ಕಾರದಿಂದ ಪಡಿತಕ್ಕಂಥ ಸೌಲಭ್ಯಗಳಿಂದ ವಂಚಿತರಾಗ್ತಿದ್ದಾರೆ. ದಯಮಾಡಿ ತಾವುಗಳು ದಲಿತರ ಪರವಾಗಿ, ನೀವೊಬ್ಬ ದಲಿತ ನಾಯಕರಾಗಿ ನಮ್ಮ ಕೇರಿಯಲ್ಲಿರ್ತಕ್ಕಂಥ ದೇವದಾಸರಿಗೆ ನ್ಯಾಯ ಕೊಡಿಸ್ತೀರಿ ಅಂತಂದು ನಾವು ಸಂಪೂರ್ಣವಾಗಿ ನಂಬಿರ್ತೇವೆ.
ವಿಶೇಷವಾಗಿ ಇವತ್ತು ನಾವು ಹೊಸ ವರ್ಷನ ಈ ಒಂದು ಕೇರಿನಲ್ಲೇ ಆಚರಿಸ್ತಾ ಇದ್ದೀವಿ. ಅದಕ್ಕೆ ನನಗೂ ಕೂಡ ಭಾಳ ಖುಷಿ ಆಗ್ತಾ ಇದೆ. ಅದು ನಿಮ್ಮೆಲ್ಲರ ಜೊತೆಯಲ್ಲಿ ನೀವು ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ಕೂಡ ನಮಗೆಲ್ಲರೂ ನೀವು ಭಾಳ ಸಹಕಾರ ಕೊಟ್ಟಿದ್ದೀರಾ. ನಮಗೆ ದುರ್ಗೇಶ್ ಆಗಿರ್ಬೋದು, ಪ್ರಭು ಆಗಿರ್ಬೋದು, ದುರ್ಗೇಶ್ ಆಗಿರ್ಬೋದು, ಸಂತೋಷು, ರಾಘು, ನೀವೆಲ್ಲರೂ ಕೂಡ ಇನ್ನು ಹುಡುಗರು ಭಾಳ ಹುಡುಗರಿದ್ದಾರೆ, ನನಗೆ ಹೆಸರು ನೆನಪಾಗ್ತಾ ಇಲ್ಲ. ತಾಯಂದ್ರೂ ನೀವೆಲ್ಲರೂ ಭಾಳ ಚೆನ್ನಾಗಿ ಸಹಕರಿಸಿದ್ರಿ. ಶ್ರೀನಿವಾಸ್ ಅವ್ರು ಬಂದರು, ಪ್ರತಿ ನಾವು ಕರ್ಕೊಂಡು ಬಂದ್ವಿ ಅವ್ರನ್ನ.